ಕೊಡಂಗಿಲ್ಲ ಅಂದ್ರೆ ಹೆಂಗ್ ನಿಮ್ಗೆ?
ನಮ್ಮದೇ ರೈಲುಗಳನ್ನ, ನಮ್ಮದೇ ರೈಲ್ವೆ ನಿಲ್ದಾಣವನ್ನು ಹಾಳು ಮಾಡುವಷ್ಟು ದಡ್ರೆ ನಾವಲ್ಲ.
ಅಭಿವೃದ್ಧಿ ಮಾಡಕ್
ಅಧಿಕಾರಿಗಳು ಹೊರಗೆ ಬರಲಿ ಅಥವಾ ನಾವು ಒಳಗೆ ಹೋಗ್ತೀವಿ.
ಅಧಿಕಾರಿಗಳು ಕರೆಸಿಲ್ಲ ಅವ್ನು. ನಮ್ಮ ಹೋರಾಟ, ನಮ್ಮ ಬಾಗಲಕೋಟೆ ರೈಲ್ವೆ ಹೋರಾಟಕ್ಕೆ, ನಮ್ಮ ಭೂಮಿಗೆ, ನಮ್ಮ ಹಕ್ಕುಗಳನ್ನು ಕೇಳಕ್ಕೆ ನೀವು ನಮ್ಮನ್ನ ತಡೆ ಹಿಡಿತೀರಿ ಅಂದ್ರೆ ನಿಮ್ಮನ್ನ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ? ನಮ್ಮ ಊರಾಗಿರೋದು ಇದು. ನಮ್ಮ ಊರ್ ಕೆಲಸ ಮಾಡಕ್ಕೆ ನಿಮ್ಗೆ ಏನೈತಿ? ನಾವು ದಂಧೆ ಮಾಡತ್ತೀವಿ. ಮಹಾತ್ಮ ಗಾಂಧೀಜಿ ಫೋಟೋ ಹಿಡ್ಕೊಂಡು ದಂಧೆ ಮಾಡಕ್ ಬಂದಿವಿ ನಾವು. ಯಾವ ಅಧಿಕಾರಿಗಳನ್ನ ಕರ್ಸಿರು?
ನಮ್ಮ ಸಾಹೇಬ್ರ, ನಮ್ಮ DSP ಸಾಹೇಬ್ರ, ಸುತಾರ್ ಸಾಹೇಬ್ರ, ನಾವು ಶಾಂತಿಯುತವಾಗಿ ನಾವು ಅಲ್ಲಿ ಕುಂದಿರ್ತೀವಿ ಅಂದೀವಿ ಸಾಹೇಬ್ರ, ನಮ್ಗೆ ಅನುಕೂಲ ಮಾಡ್ಕೊಡ್ರಿ. ಹೋರಾಟಗಾರಗ, ರೈತರಿಗ ರೋಡ್ ಮ್ಯಾಗ ನಿಂದಿರ್ಸಿ ಬೀದಿ ಮ್ಯಾಗ ತರಬೇಡ ಸಾಹೇಬ್ರ. ನಾವು ನಿಮ್ಮ ಮಾತು ಕೊಟ್ಟಿವಿ, ಶಾಂತವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಸುತಾರ್ ಸಾಹೇಬ್ರ. ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟಿವಿ ಸಾಹೇಬ್ರ.
ಇಲ್ಲ ನಾಳೆ ಬಾಗಲಕೋಟೆ ಬಂದ್.
ದಯವಿಟ್ಟು ತಾವು ನಮ್ಗೆ ಅವಕಾಶ ಕೊಡ್ರಿ ಸಾಹೇಬ್ರ.
ನಾಳೆ ಬಾಗಲಕೋಟೆ ಬಂದ್ ಮಾಡ್ತೇವೆ ಮತ್ತೆ. ಖುಲ್ಲಾ ಮಾಡ್ರಿ. ನಮ್ಮ ಹೋರಾಟಗಾರರು ಮರ್ಯಾದಿಲ್ಲ. ಒಂದ್ ಇಬ್ಬರು ಸಂಘಟನೆ ಬಂದಿಲ್ಲ ಇಲ್ಲಿ.
ಅದೇ ಹೇಳ್ತೀನಿ ಸಾಹೇಬ್ರ.
ಇಲ್ಲ, ನನ್ನ ಕ್ಷಮೆ, ನನ್ನ ತಪ್ಪಾಗೈತಿ. ಈ ಬಾಗಲಕೋಟೆ ಹೋರಾಟಗಾರರಿಗೆ ನಾ ಮಾಡಿದ್ದು ತಪ್ಪಾಗೈತಿ ಅಂತ ಹೇಳ್ಬಿಟ್ಟು ಬಂದು ಈ ಬ್ಯಾರಿಕೇಡ್ಗಳನ್ನ ತೆಗೆದು ಇದನ್ನು ಖುಲ್ಲಾ ಮಾಡಿ ನಮ್ಮನ್ನ, ನಮ್ಮ ಹೋರಾಟಗಾರ, ನಮ್ಮ ನೆಚ್ಚಿನ ನಾಯಕ, ರೈಲ್ವೆ ಅಂದ್ರೆ ಕುತುಬುದ್ದೀನ್ ಕಾಜಿ ಅವರು, ರೈಲ್ವೆ ಅಂದ್ರೆ ನಮ್ಮ ಕಾಜಿ ಅವರು ಅಂತೇಳಿ ಇವತ್ತು ಎಲ್ಲ ಬಾಗಲಕೋಟೆ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಚಿರಪರಿಚಿತರು. ನೋಡಪ್ಪ, ಸೂಕ್ಷ್ಮ ಹೇಳ್ತೀನಿ, ಅವರು ರೈಲ್ವೆ ಹಳಿಗೆ ತಲೆ ಕೊಡಕ್ಕೂ ತಯಾರದ್ರ, ಬೇಡಿ ಹಾಕೊಳಕ್ಕೂ ತಯಾರದ್ರ. ಮಿಕ್ತಂದ್ರೆ ಸಗಣಿನೂ ಮೈ ಮೇಲೆ ಹಾಕೋತಾರ. ಬೇಕಂದ್ರೆ ನಾಳೆ ಮುಂಜಾನೆ, ನಾಳೆ ಮುಂಜಾನೆ ಅಲ್ಲ, ಈಗ ಈಗ ಎಲ್ಲರೂ ಕೂಡಿ ಹಾಸಿಗೆ ಹಾಕಿ ಎಲ್ಲ ಆ ಗೇಟ್ ಈ ಗೇಟ್ ಮುಂದೆ ಎಲ್ಲರನ್ನ ಕರೆಸಿ ಹಾಸಿಗೆಗಳನ್ನ ಹಾಕಿ ನಾವು ನಿರಂತರ ಹೋರಾಟಕ್ಕೆ ಹೋಗ್ಬೇಕಾಗುತ್ತೆ. ದಯಮಾಡಿ ಅಧಿಕಾರಿಗಳು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋರಿ. ಮುಂದೆ ನಮ್ಮ ಹೋರಾಟಕ್ಕೆ ಅಣಿ ಮಾಡ್ಕೊಡ್ಬೇಡ್ರಿ. ನಾಳೆ ಬಾಗಲಕೋಟೆಯನ್ನ ಬಂದ್ ಘೋಷಣೆ ಮಾಡಕ್ ಅವಕಾಶ ಕೊಡ್ಬೇಡ್ರಿ ದಯಮಾಡಿ. ನಾನು DYSP ಆದಂತ ನಮ್ಮ ಸುತಾರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವೇ ಹೋಗ್ರಿ, ಅವ್ರು ಯಾರೋ ರೈಲ್ವೆ ಅಧಿಕಾರಿಗಳನ್ನ ಕರ್ಕೊಂಬರ್ರಿ. ಕರ್ಕೊಂಬಂದು ತಪ್ಪಾಗೈತೆ ಅಂತ ಹೇಳಿ ನಮ್ಮ ಕಡೆ, ಹೋರಾಟಗಾರರ ಕಡೆ ಮನವಿ ತಗೊಳ್ಳಿ. ನಮ್ಮ ಹಕ್ಕು, ನಮ್ಮ ಜನ್ಮಸಿದ್ಧ ಹಕ್ಕು, ಆ ಹಕ್ಕನ್ನ ನೀ ಯಾರು ತಡೆಯಕ್ಕೆ? ನಮ್ಮ ಟ್ಯಾಕ್ಸ್ ಹಣದ ಮೇಲೆ ಬಂದ್ಕಾಮಿಲ್ಲ ನಿನಗಾಯ್ತು ಸಾಕೈತೆ ಅಂತ ಹೇಳಿದ್ರೆ, ನಾವು ನಿರಂತರವಾಗಿ ಜನರ ಪರವಾಗಿ ಹೋರಾಟ ಮಾಡುವಂತ ನಾಯಕರು. ನಮಗೆ ಎಷ್ಟು ಇರ್ಬಾರ್ದು. ನೀವು ಒಳಗಿರ್ತಿ, ನಾವು ಹೊರಗಿರ್ತೀವಿ. ಆಗ್ಲೇ ನೀನು ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರಿ, ನಿನ್ ಪಗಾರ ಐತಾ? ನಮ್ಮ ಪಗಾರ ಬೇಕಾಗಿಲ್ಲ. ನಾವು ಜನರ ನ್ಯಾಯ ಬೇಕಾಗಿದೆ, ಜನರಿಗೆ ಸಾಮಾಜಿಕ ನ್ಯಾಯ ಹಕ್ಕನ್ನು ಕೊಡಿಸ್ಬೇಕಾಗಿದೆ. ಜನರ ಪರವಾಗಿ ಇವತ್ತು ರೈಲ್ವೆ ಅವಶ್ಯಕತೆ ಇದೆ. ಅರ್ಥ ಮಾಡ್ಕೋ ರೈಲ್ವೆ ಅಧಿಕಾರಿಗಳು, ನಾವೇನ್ ನಿಮ್ಗೆ ಕಾಯಂ ದುಶ್ಮನರಲ್ಲ, ನಾವು ನಿಮ್ಮ ಹಿತೈಷಿಗಳು, ನಿಮ್ಮ ಬಂಧುಗಳು, ನಿಮ್ಮ ನಾಗರಿಕರು. ನೀವು ಶಾಂತ ರೀತಿಯಿಂದ ಬಂದು ಮಾಡಬೇಕಾದಂತ ಇವತ್ತು ಮನವಿಯನ್ನು ಸ್ವೀಕಾರ ಮಾಡಬೇಕಾಗಿದ್ದು ಇವತ್ತಿಲ್ಲಿ ಕುಂದಿರ್ಸಿದೆ ಅಂತ ಹೇಳಿದ್ರೆ ನಿಮಗೆ ಶೋಭೆ ಅಲ್ಲ, ಅಧಿಕಾರಿಗಳಿಗೆ ಶೋಭೆ ಅಲ್ಲ, ನಿಮಗೂ ಅದು ದೊಡ್ಡ ಅವಮಾನ. ಈ ದೇಶದ ನಾಗರಿಕರನ್ನ ಗೌರವಿಸಬೇಕಾದಂತ ಸಂದರ್ಭದಲ್ಲಿ ನೀವು ಇವತ್ತು ಅವಮಾನ ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ ನಿಮಗೆ ಶೋಭೆ ಅಲ್ಲ. ಅದಕ್ಕೆ ನಾಳೆ ಇವತ್ತು ಸೇರಿದಂತ ಎಲ್ಲ ನಾಗರಿಕರ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀನಿ, ನಮ್ಮ ಸ್ವಾಮೀಜಿಯವರ ಸಾಕ್ಷಿಯಾಗಿ ಹೇಳ್ತೀನಿ, ನಾಳೆ ಬಾಗಲಕೋಟೆ ಬಂದನ್ನು ಘೋಷಣೆ ಮಾಡ್ಬೇಕಾಗತ್ತೆ. ನಮಗ ಅವಮಾನ ಮಾಡಿದ್ದ ಕರೆ ಅಂತ ಹೇಳಿದ್ರೆ ಬರ್ಕೊಳ್ಳಿ, ರಾಜು ಮಣ್ಣಿಕೇರಿ, ಕುತುಬುದ್ದೀನ್ ಕಾಜಿ, ಬಳ್ಳಾರಿಯವರು, ನಮ್ಮ ರಾಠೋಡವರು, ನಮ್ಮ ಉಳ್ಳಾಗಡ್ಡಿಯವರು, ನಮ್ಮ ಬಾಬಾಜಿಯವರು, ರಕ್ಷಣಾ ವೇದಿಕೆ ಅಧ್ಯಕ್ಷರು ಎಲ್ಲರೂ ಆಗಿ ನಾಳೆ ನಾವು ಘೋಷಣೆ ಮಾಡ್ಬೇಕಾಗತ್ತ. ದಯಮಾಡಿ ನಮ್ಮನ್ನು ಗೌರವ ಕೊಡ್ರಿ. ಎಲ್ಲಾದ್ರೂ ನೀವು ಮಾಡ್ದಂಗೆ ನಡೀತೈತೆ ಅಂತ ಹೇಳಿದ್ರೆ ಇಲ್ಲೇನು ನಾವೇನ ಇಲ್ಲಿ ಹಂಗ ಬಂದ್ ನಿಂತಿಲ್ಲ. ನಾನು ವಿನಂತಿ ಮಾಡ್ಕೋತೀನಿ, ನಾಳೆ ಗದ್ದಿಗೌಡರು ಏನು ನಮ್ಮ ಕುತುಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ಜಗದೀಶ್ ಶೆಟ್ಟರನ್ನ ಭೇಟಿ ಮಾಡಿ ಕಾಕಾರ ದಯಮಾಡಿ ನಮ್ಮ ಕುತುಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಗೆ, ಹಾಲಿ ಲೋಕಸಭಾ ಸದಸ್ಯರಿಗೆ ಮನವಿ ಮಾಡಿಕೊಂಡ್ರು. ಮನವಿ ಮಾಡ್ಕೊಂಡ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಬಹಳ ಮಕ್ಕಳಿಗೆ, ಮಹಿಳೆಯರಿಗೆ, ವ್ಯಾಪಾರಸ್ಥರಿಗೆ, ರೈತರಿಗೆ, ಕಾರ್ಮಿಕರಿಗೆ ಎಲ್ರಿಗೂ ಅನ್ನ ಆಗ್ತಾ ಇದೆ. ಲೋಕಾಪುರ ಮತ್ತು ಯಲ್ಲಮ್ಮನ ಗುಡ್ಡ. ಲೋಕಾಪುರ ಆಗಲೇ ನಮ್ಮ ಹಿರಿಯರು ಹೇಳಿದ್ರು, ಲೋಕಾಪುರ ಲೋಕೇಶ್ವರ ದುರ್ಗಮ್ಮನ ದೇವಸ್ಥಾನ, ಆ ಭಾಗದಲ್ಲಿ ಯಲ್ಲಮ್ಮ ತಾಯಿ. ಈ ಮೂರು ದೇವಿಗಳ ದೇವಸ್ಥಾನಗಳ ಶಾಪಕ್ಕೆ ಗುರಿ ಆಗ್ಬೇಡ್ರಿ. ಎಲ್ಲರೂ ಶಾಂತ ರೀತಿಯಿಂದ ಅಲ್ಲಿ ವ್ಯಾಪಾರ ಮಾಡ್ಕೊಂಡು ತಮ್ಮದೇ ಆದಂತ ಕರ್ತವ್ಯಗಳನ್ನ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಆದ್ರೆ ನಮಗ ಆ ಭಾಗದಾಗ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವಾಗೆ ಬಂದು ಮಾಡ್ಬೇಕಾದಂತ ಕೆಲಸವನ್ನ ನೀವ ಏನ್ ಮಾಡ್ತಾ ಇದ್ರಿ? ಸಾರ್ವಜನಿಕವಾಗಿ ಇವತ್ತು ಬ್ಯಾರಿಕೇಡ್ಗಳನ್ನು ಹಾಕಿ ಇವತ್ತು ತೊಂದರೆ ಕೊಡ್ತಾ ಇದ್ರಿ. ಇದು ಸರಿಯಾದ ಕ್ರಮ ಅಲ್ಲ. ನಮ್ಗೇನ್ ಬೇಕಾಗುತ್ತಪ್ಪ? ನಮ್ಗೆ ರೈಲ್ವೆ ಬೇಕು, ಸಾರ್ವಜನಿಕರೇ ಸೂಚಕವಾಗಿ ಓಡಾಡೋಕೆ ಅವಕಾಶ ಬೇಕು. ಅದನ್ನ ಬಿಟ್ಟು ಇವತ್ತು ನಾವು ಇವತ್ತು ಬೀದಿ ಮೇಲೆ ಕುಂದಿರ್ಸಿದೆ ಅಂತ ಹೇಳಿದ್ರೆ ನಿಮಗೆ ಶೋಭೆ ತರೋದಲ್ಲ. ನಮ್ಮ ಅಂಗರಕ್ಷಕರು, ನಮ್ಮ ಪೊಲೀಸ್ ಇಲಾಖೆಯವರು ದಯಮಾಡಿ ಅವ್ರು ಯಾರು ನಮಗನ್ನೇ, ನಮ್ಮ ಪೊಲೀಸ್ ಇಲಾಖೆಯವರಿಂದ ಏನು ತೊಂದರೆ ಇಲ್ಲ, ನಮ್ಮನ್ನು ರಕ್ಷಣೆ ಮಾಡಕ್ ನಿಂತಿದ್ದಾರೆ ಅವರು, ಅವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ. ಆದ್ರೆ ಆ ರೈಲ್ವೆ ಇಲಾಖೆಯವರು ಇದನ್ನ ಶಾಂತ ರೀತಿಯಿಂದ ನಡಬೇಕಾದಂತ ಪ್ರತಿಭಟನೆಯನ್ನ ಉಗ್ರ ರೂಪಕ್ಕೆ ಒಯ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಸರಿಯಾದ ಕ್ರಮ ಅಲ್ಲ. ನಾನು ವಿನಂತಿ ಮಾಡ್ಕೋತೀನಿ, ಎಲ್ಲ ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಇನ್ನು ಬೇರೆ ಬೇರೆ ಕಡೆ ಸಂಘಟನೆ ಮೂಲಕ ಅವರು ಕೂಡ ಲೋಕಾಪುರಕ್ಕೆ ಫೋನ್ ಮಾಡ್ಯಾರ. ಈಗ ಗದಗನಾಗಲು ಹೋರಾಟಗಾರರು ತಯಾರಾಕಾರ. ಕುತುಬುದ್ದೀನ್ ಕಾಜಿ ಅವ್ರು ಹೇಳ್ದಂಗ 150 ಸಂಘಟನೆಗಳ ಬಲ ಆಯ್ತಿದಕ್ಕೂ ರೈಲ್ವೆ ಹೋರಾಟ ಸಮಿತಿ ಅಂತ ಹೇಳಿದ್ರೆ ಹಂಗ ಅಂತ ತಿಳ್ಕೊಂಡ್ರಿ.
ಕುತುಬುದ್ದೀನ್ ಕಾಜಿ ಒಬ್ರು ಅಂತ ತಿಳ್ಕೊಬೇಡ್ರಿ. 150 ಸಂಘಟನೆಗಳ ಬಲ ಕುತುಬುದ್ದೀನ್ ಕಾಜಿ ಅವ್ರಿಗೆ ಬೆಂಬಲವಾಗೈತಿ ಈ ಹೋರಾಟಕ್ಕೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಿಂದ ಇದು ವೈಯಕ್ತಿಕ ಆಸೆ ಆಮಿಷಗಳಿಗಿಲ್ಲ, ಸಾರ್ವಜನಿಕ ಹಿತಾಸಕ್ತಿ ಈ ಸಂಘಟನೆಯಲ್ಲಿ ಅಡಗಿದೆ ಅಂತ ಹೇಳಿ ಇವತ್ತು ಸ್ಪಷ್ಟವಾಗಿ ಹೇಳ್ಬೇಕಾಗುತ್ತೆ. ಅದಕ್ಕೆ ನಮಗೆ ಚಪ್ಪಾಳೆ ಯಾವ್ದಾದ್ರು ಒಂದು ಹೆಸರು ತಗೋಬೇಕು, ಯಾವ್ದಾದ್ರು ಒಂದು ಮಾಡ್ಬೇಕು ಅನ್ನುವಂತ ಆಸೆ ಇಲ್ಲ. ನೀವು ದಯಮಾಡಿ ಇಲ್ಲಿ ಸೇರುವಂತ ಯಾರು ರೈಲ್ವೆ ಅಧಿಕಾರಿಗಳು ಬಂದು ಇಲ್ಲಿ ಬಂದು ನಿಂತು ಬ್ಯಾರಿಕೇಡ್ಗಳನ್ನು ತೆಗೆದು ಶಾಂತ ರೀತಿಯಿಂದ ತೆಗೆದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಾನಂತರೂ ಇಲ್ಲೇ ಈಗ ಸದ್ಯ ಇನ್ನೊಂದು 10-15 ನಿಮಿಷ ನೋಡ್ತೀನಿ, ಇಲ್ಲೇ ಮಕ್ಕೊಂಡ್ಬಿಡ್ತೀನಿ ನಾ. ನೀವೇನ್ ಮಾಡ್ತೀರಿ ಮಾಡಿ. ಆಮೇಲೆ ಏನೈತಿ ನಿಮಗ, ನೀವು ಯಾವ್ಯಾವ ಸಮಸ್ಯೆಗಳಾಕ ಅನ್ನೋದು ನಮ್ಮ ಫೋನ್ ಮುಖಾಂತರ ನಾವು ಫೋನ್ ಹಚ್ತೀವಿ, ಎಲ್ಲರಿಗೂ ಕರ್ತೀವಿ, ಮತ್ತೆ ಹೇಳಂಗಿಲ್ಲ. ನಿಮಗೆ ಇದು ಬಾಗಲಕೋಟೆ ನಾಗರಿಕರಿಂದ ಪೊಲೀಸ್ ಇಲಾಖೆಯವ್ರಿಗೆ ಸಂಬಂಧಪಟ್ಟಂತವ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ನಾವಂತೂ ಇಲ್ಲಿಂದ ಹೋಗಂಗಿಲ್ಲ. ಮತ್ ಮುಂದೆ ಆಗುವಂತ ಸಮಸ್ಯೆಗೆ ಅದಕ್ಕೆ ರೈಲ್ವೆ ಹೋರಾಟ ಸಮಯ ಅವ್ರ ರೈಲ್ವೆ ಇಲಾಖೆಯವರ ಇದಕ್ಕೆ ಕಾರಣೀಭೂತರು ಅಂತೇಳಿ ಸ್ಪಷ್ಟವಾಗಿ ತಿಳಿಸಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಕುತ್ಬುದ್ದೀನ್ ಕಾಜಿ ಅವರಿಗೆ, ರೈಲ್ವೆ ಹೋರಾಟ ಸಮಿತಿಯವರಿಗೆ, ಬಳ್ಳಾರಿ ಅವರಿಗೆ ಧನ್ಯವಾದ ಹೇಳಿ ನೆಕ್ಸ್ಟ್ ನಮ್ಮ ಮಾಳೆ ಗುರುಗಳು ಮಾತಾಡ್ಬೇಕಂತ ಅವ್ರು ತಿಳ್ಕೊತಾರೆ.